भारत माता की जय, BS Yediyurappa की जय, विजयेंद्र की जय, नरेंद्र मोदी जी की जय, ಜನಪ್ರಿಯ ಸಂಸದ BY Raghavendra की जय, ಹರತಾಳು HALappa की जय, ARAGA JNanendra की जय।
shimogga Lok Sabha ಕ್ಷೇತ್ರದಲ್ಲಿ ಚುನಾವಣಾ ಕಣ ದಿನದಿಂದ ದಿನಕ್ಕೆ ಕಾವೇರ್ತಾ ಇದೆ. ಈ ನಡುವೆ ಪಕ್ಷಾಂತರ ರಾಜಕಾರಣ ಕೂಡ ಬಿರುಸುಗೊಂಡಿದೆ. ವಿವಿಧ ಪಕ್ಷಗಳ ಮುಖಂಡರು, ಕಾರ್ಯಕರ್ತರು ಒಂದು ಪಕ್ಷದಿಂದ ಮತ್ತೊಂದು ಪಕ್ಷಕ್ಕೆ ಜಿಗಿಯಲಾರಂಭಿಸಿದ್ದಾರೆ. ಈ ನಡುವೆ ಹೊಸನಗರ ಭಾಗದ ಪ್ರಮುಖ ಮುಖಂಡರು ಮತ್ತವರ ಬೆಂಬಲಿಗರು ಬಿಜೆಪಿ ಪಕ್ಷದ ಸೇರ್ಪಡೆಯಾಗಿದ್ದಾರೆ. SHIKARIPURA ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ನಡೆದ ಸಮಾರಂಭದಲ್ಲಿ ಹೊಸನಗರ ತಾಲೂಕಿನ ಮುಖಂಡ ಹಾಲಗದ್ದೆ ಉಮೇಶ್ ಮತ್ತಿವರ ಬೆಂಬಲಿಗರು ಬಿಜೆಪಿ ಪಕ್ಷ ಸೇರ್ಪಡೆಯಾಗಿದ್ದಾರೆ. ಮಾಜಿ ಮುಖ್ಯಮಂತ್ರಿ BS Yediyurappa ಅವರು ಪಕ್ಷದ ಶಾಲು ಹೊದಿಸುವ ಮೂಲಕ ಬಿಜೆಪಿಗೆ ಮುಖಂಡರನ್ನ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra, BJP ಅಭ್ಯರ್ಥಿ BY Raghavendra, ಮಾಜಿ ಸಚಿವರಾದ ARAGA JNanendra ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
भारत माता की जय, BS Yediyurappa की जय, विजयेंद्र की जय, नरेंद्र मोदी जी की जय, ಜನಪ್ರಿಯ ಸಂಸದ BY Raghavendra की जय, ಹರತಾಳು HALappa की जय, ARAGA JNanendra की जय।